ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So ಏನಪ್ಪ ಆರ್ ಸಿ ಬಿ ಅವ್ರು ಆಡಿದ ಸೀರಾ ಐದಕ್ಕೆ ಐದು ಮ್ಯಾಚ್ ಅವೇ ಒಳಗಂದ್ರ ಸೊ ಹಾಗೆ ಕ್ರೇಜ್ ಹತ್ರ ಹೇಳ್ಬೇಕು. ಮೊನ್ನೆ ಬೆಂಗಳೂರು ಹಬ್ಬ ದೊಡ್ಡ ಏನ ಆ, ಏನ್ ದೊಡ್ಡ ಮ್ಯಾಚ್ ನಮ್ಮ ಆರ್ ಸಿ ಬಿ ಅವ್ರ ಮೇಲೆ ಗೆದ್ದು ಭಾಳ ಜಿಗ್ದಾಡ್ಲತ್ತಿರ್ ಪಂಜಾಬ್ದವ್ರು. ಸೊ ನಮ್ಮ ಅದಕ್ಕೆ ಕೊಹ್ಲಿ ಅವ್ರು ಒಂದ್ ಸೆಲೆಬ್ರೇಷನ್ ಮಾಡಿ ತೋರ್ಸಿದಿಲ್ಲ, ವದೇರ್ ಔಟ್ ಆದ ಕೂಡಲೇ ಹಿಂಗ್ ಮಾಡಿ ಬರೋಬ್ಬರಿ ಸೆಲೆಬ್ರೇಷನ್ ಅಂತ ಹೇಳ್ಬೇಕು. ವದೇರ್ ಅವ್ರು ಔಟ್ ಆದ ಕೂಡಲೇ ಹಿಂಗ ಹಿಂಗ ಮಾಡಿದ್ರು, ಮತ್ತೆ ಹಿಂಗ್ ಮಾಡಿದ್ರು. ನಮ್ಮಂಗ ವಿರಾಟ್ ಕೊಹ್ಲಿ ಅವ್ರು ಮತ್ತೆ ಅಗ್ರೆಷನ್ ಅಂದ್ರೆ ಅನ್ಗಡ್ ತೋರಿಸಿದ್ರು ಇವತ್ತು. ಸೊ ಬ್ಯಾಟಿಂಗ್ ಹಂಗೈತ ನಮ್ಮ ವಿರಾಟ್ ಕೊಹ್ಲಿ ಅವ್ರ ನಿಂತ್ರ ಬ್ಯಾಟಿಂಗ್ ಹಂಗೈತು, ಅಗ್ರೆಷನ್ ಆನ್ ಟಾಪ್ ಅಂತ ಹೇಳ್ಬೇಕು ಇವತ್ತ. ನಾ ಮೇನ್ ಅಂದ್ರೆ ನಮ್ಮ ಆರ್ ಸಿ ಬಿ ಬಾಲಿಂಗ್ ಮೊದ್ಲು ದೊಡ್ಡ ಸೆಲ್ಯೂಟ್ ಹೇಳ್ಬೇಕು. ಫಸ್ಟ್ ಆರು ಓವರ್ಸ್ನಾಗ ಅರವತ್ತೆರಡು ರನ್ ಹೊಡ್ಸ್ಕೋತಾರ. ಓಕೆ, ಅರವತ್ತೆರಡು ರನ್ ಹೊಡ್ಸ್ಕೋತಾರ. ನೆಕ್ಸ್ಟ್ ಪಟ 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 ವಿಕೆಟ್ ತೆಗಿತಾರ. ಅದ್ರೊಳಗ ನಾ ಒಂದ್ ಏನ್ ಹೇಳ್ಬೇಕಾರ ಈ ನಮ್ಮ ವಿಡಿಯೋದಾಗ ಇನ್ ಅಂದ್ರ ಒಬ್ರಿಗಂತ ಸಾರಿ ಕೇಳ್ಬೇಕು ನಾ. ಅದ್ ಯಾರಂದ್ರ ನಮ್ಮ ಲಾರ್ಡ್ ಕೃಣಾಲ್ ಪಾಂಡ್ಯ ಅವ್ರ ಅಂತ ಹೇಳ್ಬೇಕು. ಏನದು ಬಾಲಿಂಗ್ ಅವೇ ಒಳಗೆ ಅವ್ರಿಗೆ ಏನಾಗತಿ, ಈ ಮನುಷ್ಯ ಅವೇ ಒಳಗೆ ಏನಾಕತ್ತೋ ಗೊತ್ತಿಲ್ಲ. ಆ ಏನ್ ಬರ್ತಾರೋ ಏನ್ ಮ್ಯಾಚ್ ಹೊಂಟೈತಿ ಗುರು, ಇದೇನ್ ಔಟ ಬೀಳಲ್ಲ ಅನ್ನೋ ಟೈಮ್ ಬರೋಬ್ಬರಿ ವಿಕೆಟ್ ತೊಗೊಂಡ್ಬರ್ತಾರ. ಅದಕ್ಕ ನಾ ನಮ್ಮ ಶ್ರೀಮಾನ್ R C B play R C B player ಆದ ಕೃಣಾಲ್ ಪಾಂಡ್ಯ ಅವ್ರಿಗೆ ಆ, ವಿನಂತಿಸ್ಕೊಳ್ತಿದ್ದೆ ಏನಂದ್ರೆ, ನಾ ಇನ್ ಮೈಂತ್ರ ಈ ಚಾನಲ್ದಾಗ ನಿಮ್ ಬಗ್ಗೆ ಬೈಯಂಗಿಲ್ಲ. ಸೊ ಅದು ನಿಮಗೆ ಸಾರಿ ಕೇಳತ್ನಿ, ಎದಕ್ಕಾರ ಮನಿ ಮ್ಯಾಚ್ ನಾ ಬೈದೀನಿ. ಸೊ ನಿಮ್ಗೆ ಅಂದ್ರೆ ಬೈದೀನಿ, ನೀವೇ ನೋಡಂಗಿಲ್ಲ ಕರೆ ವಿಡಿಯೋ. ಸೊ ಬೈದೀನಿ ಅಷ್ಟ ರಿಕ್ವೆಸ್ಟ್ ಒಂಥರ ಸಾರಿ ಕೇಳಿ ಅಂತ ತಿಳ್ಕೊರಿ. ಹಂಗ ಹಾಕಿದ್ ಗುರು ಹೆಂಗ್ ಎರಡು ವಿಕೆಟ್ ತಗೊಂಡ್ರು. ಸೊ ಇವರೇ ಒಂಥರ ಗೇಟ್ ಅಂದ್ರೆ ಹಿಂಗ್ ಬಾಲಿಂಗ್ ಹೋಗಿರಿ ಹಿಂಗ್ ವಿಕೆಟ್ ಬೀಳ್ತಾವ ನಿಮ್ಗೆ ಲೆಂತ್ ತೋರ್ಸ್ಕೊಟ್ರು ಹೋದ್ರು. ಅದೇ ಲೆಂತ್ದಾಗ ಸುಯಾಶ್ ಶರ್ಮಾ ಅವ್ರು ಬಾಲಿಂಗ್ ಮಾಡ್ತಾರ. ಸೊ ಅವರು ಲೆಂತ್ ಮೇಲೆ ಅಣ್ಣ ಏನ್ ಹಾಕಿದ್ ಬಾಲಿಂಗ್ ಆ ಕಡೆ ಯಾ ಈ ಕಡೆ ಆ ಜೋಸ್ ಇಂಗ್ಲೀಷ್ನು ಹಂಗ ತೆಗದ್ರು. ಜೋಸ್ ಇಂಗ್ಲೀಷ್ ವಿಕೆಟ್ ಸ್ಟಂಪ್ ಬಿಟ್ಟು ಹೊಡ್ಲಾಕ್ ಹೋಗಾರ, ಅಲ್ಲಿ ಔಟ್ ಹಾಕಾರ. ಇನ್ನೊಂದು ಸ್ಟೈನಿಸ್ ಬರೀ ಹಿಂಗ್ ಟಚ್ ಹಚ್ಬೇಕು ಅನ್ನೋಟಿಗೆ ಔಟ್ ಅಲ್ಲತ್ತಾರ. ಒಳ್ಳೆ ನಮ್ಮ ಟೀಮಿಗೆ ಒಳಗೆ ಇವ್ರು ಸಿಕ್ಕಂಗ್ ಸಿಕ್ಕಾರ, ಯಾರು ರಶೀದ್ ಖಾನ್ ಸಿಕ್ಕಂಗ್ ಸಿಕ್ಕಾರ, ಯಾರು ಪಿಕ್ಕ ಮಾಡ್ಲಕ್ ಅವಲ್ತೈತಿ. ಕೆ ಕೆ ಆರ್ ಟೀಮ್ನಾಗ ವರುಣ್ ಚಕ್ರವರ್ತಿ ಅದಾರು, ಮತ್ತು ಜಿ ಟಿ ಟೀಮ್ನಾಗ ರಶೀದ್ ಖಾನ, ಚೆನ್ನೈದ ನೂರ್ ಅಹಮದ್, ನಮ್ಮ ಆರ್ ಸಿ ಬಿ ಸುಯಾಶ್ ಶರ್ಮಾ ಅದಾರ ಅಂತ ಹೇಳೋ ಹೆಮ್ಮೆ ಬಂದೈತಿ ಈಗ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ಅಂತೂ. ಸೊ ಅಂತ ಬಾಲಿಂಗ್ ಮಾಡ್ಲತ್ತರು. ಹೆವಿ ಅಂದ್ರೆ ಹೆವಿ ಮಿಸ್ಟ್ರಿ ಆಗ್ಯದ ನಮ್ಮ ಸುಯಾಶ್ ಶರ್ಮಾ ಈಗ ಒಂಥರ. ಈ ಕಡೆ ಮೇಲ್ ಹೋದ್ರೆ ಅವ್ರು ರನ್ ಔಟ್ ಭಾಳ ಕೆಟ್ಟ ಇದ್ದಿತ್ತು. ಅವ್ ಓಡ್ ಓಡತ್ತ ಇದು ಇಂಗ್ಲೀಷ್ ಓಡ್ ಓಡಂದ್ರೆ ಇಂಗ್ಲೀಷ್ ಓಡ್ಲಿಲ್ಲ. ಸೊ ನೇದ ವದೇರ್ ಅವ್ರು ರನ್ ಔಟ್ ಆಗಿ ಹೋಗಾರು. ಆ ಔಟ್ ಆಗಿದ ಕೂಡಲೇ ಅಂತೂ ವಿರಾಟ್ ಕೊಹ್ಲಿ ಸೂಪರ್ ಅಗ್ರೆಷನ್ ಮಾಡಿದ್ರು. ಸೊ ಅದಂತ ನೀವು ನೋಡೇ ಇದ್ರಿ, ಭಾಳ ಕೆಟ್ಟ ಭಾರಿ ಸೆಲೆಬ್ರೇಷನ್ ಮಾಡಿದ್ರು. ಫೋರ್ ಪ್ಲೇ ಒಳಗೆ ಅರವತ್ತೆರಡು ಹೊಡ್ಸ್ಕೊಂಡಿಂದ ಪಟ ಪಟ ಬಾಲರ್ಸ್ ಕಮ್ ಬ್ಯಾಕ್ ಆಕೈತಿ. ಅಥವಾ ನಾ ಏನ್ ಬೈಬೇಕಾರ ಈ ಎಸ್ ಅವ್ರಿಗೆ ಏನ್ ಬಂದ್ ಕೂಡಲೇ ಹನ್ನೊಂದರಕ ನಮಗೆ ಒಂದ್ ವಿಕೆಟ್ ಇಲ್ಲ ಮಣ್ಣಿಲ್ಲ, ಬರ್ತೈತಿ ದಡ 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 ರನ್ ಕೊಡ್ತೈತಿ ಹೋಗತೈತಿ. ಈ ಕಡೆ ಭುವನೇಶ್ವರ್ ಕುಮಾರ್ ಅವರು ಒಂದ್ ಓವರಿಗೆ ಎರಡ್ ರನ್ ಕೊಟ್ಟ ಕೆಟ್ಟ ಸ್ಟ್ರಿಕ್ಟ್ ಇಟ್ಟಾರ ಓವರ್. ಈ ಎರಡನೇ ಓವರ್ ಬಂದ್ ಪಟ ಪಟ ಹದಿನೇಳು ರನ್ ಕೊಟ್ರೆ ಏನ್ ಬಾಲಿಂಗ್ ಒಂದು ಅರ್ಥ ಅಲ್ಲ ಈ ಎಸ್ ಅವ್ರಂದ್ರ. ಗೆದ್ದಾರ ಚಲೋ, ಏನ್ ಬ್ಯಾರೆ ಆಗಿತ್ತಾರ ಇವ್ರು ಮತ್ತ್ ಹಿಡ್ಕೊಂಡ್ ಬಿಡದ ಬಿಡ್ತಾರ ಮತ್ತ. ಎಸ್ ದಯಾಳ್ ಏನು ಓವರಿಗೆ ಹದಿನೇಳು ರನ್ ಮಾರ ತೀರಾ ಹೊಡ್ಸ್ಕೊಳ್ದು ತೀರಾ ಬಾಲಿಂಗ್ ಹತ್ತದ ಮತ್ತು ರೊಮಾರಿಯೋ ಶೆಪರ್ಡ್ ಕರ್ಕೊಂಡ್ರು. Long of the long wait ಆದ್ಮೇಲೆ ನಮ್ಮ ಆರ್ ಸಿ ಬಿ ಅವ್ರು ಚೇಂಜ್ ಮಾಡಿದ್ರು ಇವತ್ತ. ಲಿಯಾಮ್ ಲಿವಿಂಗ್ಸ್ಟನ್ ತೆಗಿಸಿ ರೆಮಾರಿಯೋ ಶೆಪರ್ಡ್ ಹಾಕೊಂಡ್ರು. ಸೊ ಅದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೇಕು. ಈಗ ಬುದ್ಧಿ ಬತ್ತು ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅಂತೇಳಿ. ಇವತ್ತು ಕರ್ಕೊಂಡು ಡೈರೆಕ್ಟ್ ಇಂಪ್ಯಾಕ್ಟ್ ಮಾಡ್ರು. ಯಾರನ್ನ? ಪಂಜಾಬ್ ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್ನ ವಿಕೆಟ್ ತೆಗಿತಾರೆ ಇವ್ರು. ಬಾ ಗುರು, ನೀನ್ ಭಾಳ ನಿಂದ ಭಾಳ ಎತ್ತಡಿ ಎತ್ತೆ, ಇವ್ರ ವಿಕೆಟ್ ತೆಗಿತಾರ. ಸೊ ನಾನು ಡ್ರೀಮ್ ಲೆವೆನ್ ಬೇಕು ಬತ್ಲೇನ, ನಮ್ಮ ಹಿಸ್ಟ್ರಿ ಗೊತ್ತೈತ್ಲ ನಿಮಗೆ, ಡ್ರೀಮ್ ಲೆವೆನ್ದಾಗ ನಾ ಯಾರನ್ನ ಕ್ಯಾಪ್ಟನ್ ಮಾಡ್ತೀನಿ. ಸೊ ಅವ್ರ ಹತ್ತು ರನ್ ಒಳಗೆ ಔಟ್ ಆಕಾರ. ಸೊ ಅದಕ್ಕೆ ನಾ ಇವ್ರ ಇವತ್ತು ವೈಸ್ ಕ್ಯಾಪ್ಟನ್ ಮಾಡಿಬಿಟ್ನಿ ಶ್ರೇಯಸ್ ಅಯ್ಯರ್ನ. ಕ್ಯಾಪ್ಟನ್ ಚಹಲ್ ಮಾಡಿನಿ. ಸೊ ಚಹಲ್ ಅವ್ರು ಒಂದು ವಿಕೆಟ್ ತಗೊಂಡ್ರು ಕರೆ, ಅಟ್ಟೆನ್ ರನ್ ಹೊಡ್ಸ್ಕೊಂಡ್ರು. ಮತ್ತು ವೈಸ್ ಕ್ಯಾಪ್ಟನ್ಗೆ ಶ್ರೇಯಸ್ ಅಯ್ಯರು ಗೊತ್ತತ್ಲ ಹೆಂಗ ಹತ್ತು ರನ್ ಒಳಗೆ ಔಟ್ ಶ್ರೇಯಸ್ ಅಯ್ಯರ. ಸೊ ಮಜಾ ಐತ್ ಇವತ್ತು. ಸೊ ಎಲ್ಲಾರು ಸೊ ಟೋಟಲ್ ಎಲ್ಲ ಟಿಂಕಿ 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 ಹೊಡೆದು ನೂರ ಐವತ್ತ ನೂರ ಐವತ್ತೇಳು ರನ್ ಹೊಡಿತಾರು ಪಂಜಾಬ್ದವರು. ನಮ್ಮ ಆರ್ ಸಿ ಬಿ ಗೊತ್ತಿರ್ತೈತಿ, ನೂರ ಐವತ್ತೆಂಟು ರನ್ ಹೊಡಿಬೇಕು ಇಪ್ಪತ್ತು ಓವರಿಗೆ. ಈ ಕಡೆ ನಮ್ಮ ಸಾಲ್ಟ್ ಅಣ್ಣ, ಉಪ್ಪಣ್ಣ ಮತ್ತು ಈ ಕಡೆ ನಮ್ಮ ಕಿಂಗ್ ಚೇಸ್ ಮಾಸ್ಟರ್ ಕೊಹ್ಲಿ ಅವ್ರು ಬಂದಿರ್ತಾರೋ. ನಮ್ ಇವತ್ತು ಸಾಲ್ಟ್ ಅಣ್ಣ ಒಟ್ಟ ಬಾಲ ಹತ್ತಲಿಲ್ಲ. ಫಸ್ಟ್ ಒಂದೆರಡು ಬಾಲ್ ಆಡ್ತಾರೆ ಕರೆ, ಯಾವ ಬ್ಯಾಟಿಗೆ ಬರಲಿಲ್ಲ. ಸೊ ಹೊಡಿಬೇಕು ಅನ್ನೋ ಇಂಟೆಂಟ್ನಾಗ ಶಾರ್ಟ್ ಬಾಲಿಗೆ ಔಟ್ ಹಾಕೋರು. ಸೊ ಸ್ಟಾರ್ಟ್ ಆಯ್ತು ನಮ್ಮ ಆರ್ ಸಿ ಬಿ ಬ್ಯಾಟಿಂಗು. ಇನ್ನೇನು ಮತ್ತೆ ದಗದ ಹೊಲ್ಸಿಟ್ಲಾಗತ್ತಾರ ಅನ್ನೋಟಿಗೆ ಪಡಿಕಲ್ ತಮ್ಮ ನಾ ಏನ ಅದನ್ನ ಆಟದಾಗ. ಸೊ ನಾ ತೊಗೊಂಬರ್ತೀನಿ ಆಟ, ಮ್ಯಾಚ್ನ ಹೆಂಗೆ ತೊಗೊಂಬರ್ತೀನಿ ನೋಡ್ತೋ ಅಂತೇಳಿ ಹಿಂಗೆ ಹೊಡ್ಲಾಕತ್ರು. ಹೇಳ್ತೀನಿ, ಚಹಲ್ ಅವ್ರು ಬಂದು ಒಂದನೇ ಬಾಲಿಗೆ ಸಿಕ್ಸ್ ಹೊಡಿತಾರ. ಸೊ ಅಲ್ಲೇ ಇವ್ರ ಕಾನ್ಫಿಡೆನ್ಸ್ ಗೊತ್ತಾಯ್ತು, ಈ ಮನುಷ್ಯ ಒಟ್ಟ ಬ್ಯಾ ಎಲ್ಲೇ ಡ್ರೆಸ್ಸಿಂಗ್ ರೂಮ್ ಅಂತ ಬರ ಮುಂದನ ಕಾನ್ಫಿಡೆಂಟ್ ಆಗಿ ಎಲ್ಲ ಟ್ರೈ ಎಲ್ಲ ಪ್ರಾಕ್ಟೀಸ್ ಮಾಡೇ ಬಂದಿರ್ತಾರ ಅಂತೇಳಿ. ಸೊ ಹಂಗೆ ಹೊಡೆದ್ರಂದ್ರೆ ಚಹಲ್ಗಂತ್ರು ಅನ್ಗಂಡ್ ಹೊಡೆದ್ರು. ಚಹಲ್ ಹೊಡೆದ ಕೂಡಲೇ ಈ ಕಡೆ ನಮ್ಮ ಕೊಹ್ಲಿ ಅವ್ರು ಶುರು ಹಚ್ಕೊಂಡ್ರು ನೋಡ, ನೀ ಅಲ್ಲ ನೀ ಪಡಿಕಲ್ ನೀವು ಆದ್ರೆ ನಿನಗೆ ದೊಡ್ಡ ನಾ ಹೊಡಿತೀನಿ, ಚೇಂಜ್ ಮಾಡಿದ್ರು ನಾ ಕಿಂಗ್ ಅದೇನ ಅಂತೇಳಿ ಇವರು ಬೀಸ್ಲಾಕತ್ರು. ಸೊ ಆ ಕಡೆ ಈ ಕಡೆ ಬೀಸ್ಲಾಕತ್ತ ಪಂಜಾಬ್ ಕಿಂಗ್ಸ್ ಮ್ಯಾಲ್ ನೋಡ್ಲತ್ರ ಯಾರೇನು ವಿಕೆಟ್ ತೆಗೆದು ಕೊಡ್ತಾರ. ಲಿಟ್ರಲಿ ಅವ್ರು ವಿಕೆಟ್ ಬೀಳಲ್ತತ್ತೆ, ಇವ್ರ ಕೈ ಬಾಲಿಂಗ್ ಉಸ್ಲತ್ತ ಯಾರು ಆ ನೇಲ್ ಬದ್ರ ಕೈಲೇ ಬೌಲಿಂಗ್ ಉಸ್ಲತ್ತಾರ, ವಿಕೆಟ್ ಬೀಳ್ತಾಗೈತೈತೆ. ನಗಬೇಕು ಅಳ್ಬೇಕು ಒಂದು ತಿಳಿಯಲ್ತಾಗಿತ್ತು ಅವ್ರದ್ದು. ಕ್ಯಾಟ್ ಚೀಸ್ ಅನ್ ಚೀಸ್. ಆದ್ರೆ ಆಗೋದ ನಮ್ಮ ಆರ್ ಸಿ ಬಿ ಅವ್ರು ಬಂದಲ್ಲಿ ಹೋಮ್ನ್ಯಾಗ ತೊಂಬತ್ತಾರ ತೊಂಬತ್ತಾರು ರನ್ನಿಗೆ ವಿಕೆಟ್ ತೆಗೆದು ಏನು ದೊಡ್ಡ ಪುಡಂಗ್ ಇವ್ರು ಬಂದು ಇಲ್ಲಿ ಮಾಡತ್ರ ಮಜಾ. ಅವ್ ಏನೋ ಪಂಜಾಬ್ದವ್ರು ಏನು ಮಾಡೋದು, ಟ್ರೋಲ್ ಮಾಡೋದೇನೋ ಆರ್ ಸಿ ಬಿ ಹಂಗೆ ಮಾಡೋದೇನೋ ಆಗಲ್ಲ. ನಮ್ಮ ಆರ್ ಸಿ ಬಿನ ಕೆಳಗೆ ಉಳ್ದವ್ರಿಲ್ಲ. ಸೊ ಅಷ್ಟೇ ಹೇಳ್ಬೇಕು. ನಮ್ಮ ಈಗ ಐ ಅವೇದಾಗ ಐದಕ್ಕೆ ಐದು ಗೆದ್ದಿವಿ, ಇನ್ನೇನ್ರ ಹೋಮ್ನ್ಯಾಗ ಗೆಲ್ಲಬೇಕಷ್ಟ. ಇನ್ನು ಅಷ್ಟೇ ಮೂರ ಮೂರು ವಿನ್ ಸೆವೆನ್ ನಾವು ಪ್ಲೇ ಆಫ್ಸ್ ಹೋಗ್ಲಕ್ಕ. ಆ ಮೂರು ಗೆದ್ರೆ one match at a time ಹೋಗೋಣ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ, ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಇಸ್ಕೊಳ ಎಲ್ರಿಗೂ ನಮಸ್ಕಾರ.